ರಂಗು ನೀನ್ ಹೇಳಿದ್ದೆಲ್ಲ ಅಲ್ಲಿ ಬಂದು ಇಳ್ಕೊಂಡಿವ ಕಣೆ ಓ ಹೌದಾ ಸಲಿ ಸಲಿ ಗುಂಡು ನೀವು ಅಲ್ಲೇ ಇಲ್ಲಿ ನಾನು ಇನ್ನೇನ್ ಬಂದ್ಬಿಟ್ಟೆ ಇಲ್ಲೇ ಸ್ವಲ್ಪ ದೂರದಲ್ಲಿ ಇದ್ದೀನಿ ಹಾ ಸರಿ ಕಣೆ ರಂಗು ಇಲ್ಲೇ ಕೂತಿರ್ತೀವಿ ಬಾ ಹ್ಮ್ ಸಲಿ ಸಲಿ ಗುಂಡು ಅಲ್ಲೇ ಕೂತ್ಕೊಳ್ಳಿ ಬರ್ತೀನಿ ಹ್ಮ್ ಸರಿ ಸರಿ ಬೇಗ ಬಾ ಅಮ್ಮಯ್ಯ ಬರ್ತದಳಂತೆ ಕಣೆ ರಂಗು ಅಲ್ಲೇ ಕೂತ್ಕೊಂಡಿರ್ರಿ ಬರ್ತೀನಿ ಅಂದ್ಲು ಬರ್ರಿ ಅಲ್ಲಿ ಕೂತ್ಕೊಂಡ್ರಿ ಹ್ಮ್ ಸರಿ ಕಣತ್ತೆ ನಡಿ

ಎಷ್ಟು ದೊಡ್ಡ ದೂರು ಅಂತಂದು ಅದೇ ರಂಗತ್ತಿ ಎಲ್ಲೈತಂತೆ ಯಾವಾಗ ಬರ್ತದಂತೆ ಏ ಇಲ್ಲೇ ಹತ್ರದಲ್ಲದೀನಿ ಬಂದೇ ಬಿಟ್ಟೆ ಅಲ್ಲೇ ಕುತ್ಕೊಳ್ರಿ ಅಂತ ಹೇಳಿದ್ಲು ಕಣೆ ಹ್ಞೂ ಇನ್ನೇನು ಬರ್ತಾಳೆ ತಳಿ ಬೆಳಗ್ಗೆಯಿಂದ ಬಸ್ನೇ ಕುತ್ಕೊಂಡ್ಬಂದು ಸ್ವಂಟ ಎಲ್ಲ ನೋಯ್ತಾ ಇಟ್ಕೊಳತ್ತೆ ಓ ನಿನಗೆ ನೋಯ್ತಿರ್ಬೇಕಾದ್ರೆ ಇನ್ನ ಮುದುಕಿ ವಯಸ್ಸಾದ ನನಗೆ ಒಟ್ಟು ನೋವು ಬರೋನು ಹಾಗ ರಂಗ ಬಂದ್ಲು ನೋಡು ಗುಂಡು ಸುಶీల ಮಂಜು ಎಲ್ಲರೂ ಹೇಗಿದ್ದೀರಾ ಓ ನಾನು ಚೆನ್ನಾಗಿದೀವಿ ನೀ ಹೇಗಿದ್ದೀಯತೆ ಓ ನಾನು ಚೆನ್ನಾಗಿದೀನಿ ಅಗಿ ಅಗಿ ಮಂಜು ಹೇಗಿದೆಯೋ ಅಗಿ ನಾನು ಚೆನ್ನಾಗಿದೀನಿ ಪ್ರವೀಣ ಬರಲಿಲ್ಲ ಅವನು ಮನೆಯಲ್ಲ ಇದ್ದಾನೆ ಕಣೋ ಅವನು ಬಲ್ತೀನಿ ಅಣ್ಣ ನಾನೇ ಬೇಡ ನಾನೇ ಕಲ್ಕೊಂಡು ಬರ್ತೀನಿ ಅಂತ ಹೇಳಿ ಬಂದೆ ಹೌದಾ ಸರಿ ಕಣಿಕೆ ಮತ್ತೆ ಹೋಗಾದೆ ಮನೆಗೆ ಹೂ ಸರಿ ಸರಿ ಬನ್ನಿ ಹೋಗೋಣ ங்கு இது மனேன அரமே வரையறையின் வழக்கின் அருமனை அருமனை தங்கைத்தேன் அவனின் வழக்கின் யோசனையாக நிலவிடும் நம்பிக்கையிலேயே இது மதுரையில் மேலே மேலே கிடந்த நடுவண்டி ಕೈ ಕಾಲ್ ತಕ್ಕಬೇಕು ಎಲ್ಲೈತಿಲ್ಲ ಬಚ್ಚಲು ಎಲ್ಲೂ ಇಲ್ಲ ಅಯ್ಯೋ ಗುಂಡು ಇಲ್ಲಿ ಒಳಗಡೆ ಬಾತ್ರೂಮ್ ಇಲ್ಲೋದಿಲ್ಲ ಅದು ಒಳಗಡೆ ಇರುತ್ತೆ ನಡಿ ಅಲ್ಕಡೆ ರಂಗು ನೀನು ಯೋನ್ ಹೇಳಿದೆ ಒಳಗಡೆ ಇರುತ್ತೆ ಅಂತ ಒಂದ್ಸಲಿ ಅಂತೀಯ ಒಳಗಡೆ ಇರೋದಿಲ್ಲ ಅಂತ ಒಂದ್ಸಲಿ ಅಂತೀಯ ಯೋನ್ ಹೇಳ್ತಿದ್ಯಾ ಅಯ್ಯೋ ಗುಂಡು ನಾನು ಹೇಳ್ತಾ ಇರೋದು ಇಲ್ಲಿ ಬಾತ್ರೂಮ್ ಇರೋದಿಲ್ಲ ಅದು ಒಳಗಡೆ ಮನೆ ಒಳಗಡೆ ಇರುತ್ತೆ ಅಂತ ಹೇಳ್ತಾ ಇದ್ದೀನಿ ಅದೇ ಅವಜ್ಜಿ ಹೇಳ್ತಾ ಇರೋದು ಮನೆ ಒಳಗಡೆ ಇರಲ್ಲ ತೊಳ್ಕೊಳ್ಳೋದು ಬಾತ್ರೂಮ್ ಮನೆ ಒಳಗಡೆ ಇರುತ್ತೆ ನಡೀರಿ ಅಂತ ಹೇಳ್ತಾ ಇರೋದು ಓ ಹಂಗಾ ಸರಿ ಸರಿ ಅಲ್ಲಿ ಕಡೆ ಇರಂಗು ಈಗ ಯಾರಾರು ಹೊರಗಿಂದ ಬಂದೋರಿ ಹಂಗೆ ಕೈ ಕಾಲು ತೊಳ್ಕೊಂಡು ಒಳಗೆ ಹೋದ್ರೇನೆ ಚಂದ ಅಜ್ಜಿಯವನ ಮನೆ ಒಳಗೆ ಹೋಗಿ ತೊಳ್ಕೊಳ್ಳೋದು ತೊಳ್ಕೊಂಡ್ರು ಒಂದೇ ಬಿಟ್ರು ಒಂದೇ ಈ ಹೊರಗಿಂದ ಬಂದವ್ರು ತೊಳ್ಕೊಂಡ್ರೆ ಕೈ ಕಾಲು ಗುಂಟೆ ಬಂದಿರೋ ಗಲೀಜೆಲ್ಲ ಹೊರಗಿನ ಹೋಗಕ್ಕೆ ಆಮೇಲೆ ಒಳಗೆ ಹೋದ್ರಕ್ಕತೆ ಈಗ ಕೈ ಕಾಲು ಗಲೀಜು ಇಟ್ಕೊಂಡೆ ಒಳಗೆ ಹೋಗಿ ತೊಳ್ಕೊಬೇಕಂದ್ರೆ ಅಜ್ಜಿಯವನು ತೊಳ್ಕೊಂಡ್ರು ಒಂದೇ ಬಿಟ್ರು ಒಂದೇ ಕಣೆ ಅಯ್ಯೋ ಗುಂಡು ಇಲ್ಲೆಲ್ಲಾ ಹಾಗೇನೆ ಇಲ್ಲೆಲ್ಲ ಒಳಗಡೆನೆ ಬಾತ್ರೂಮ್ ಇಲ್ಲೋದು ಒಳಗಡೆ ಇಲ್ಲೋದಿಲ್ಲ ಅಯ್ಯೋ ಶಿವನೇ ನಮ್ಮೂರಲ್ಲೆಲ್ಲ ಹೆಂಗಿಲ್ ನೋಡ್ ಹ ಒಳಗಡೆನೆ ಬಚ್ಚಲು ಮಾಡಿರ್ತೀವಿ ಅಲ್ಲಿ ಕೈ ಕಾಲ್ ತೊಳ್ಕೊಂಡ್ ಒಳಗಡೆ ಹೋಗ್ತೀವಿ ಹ ಇಲ್ಲೆಲ್ಲಾ ಈ ತರ ಇಲ್ಲಪ್ಪ ಒಂದ್ ಕೆಲ್ಸ ಮಾಡುವ ನನಗೆ ಒಂದ್ ಚೊಮ್ ನೀರ್ ಕೊಡಿ ಇಲ್ಲೇ ಕಾಲ್ ತೊಳ್ಕೊಂಡು ಒಳಗ್ ಬರ್ತೀನಿ ಹ್ಮ್ ಈಗ ಹಂಗೆ ಬಂದ್ರೆ ಒಂದ್ ಏನೋ ಅಂತ ಅನಸ್ತತ್ ಕಣಿ ಕಾಲ್ ಕೈ ತೊಳ್ಕೊಂಡು ಹಂಗೆ ಒಳಗ್ ಬಂದ್ರಿ ಅಯ್ಯೋ ಬೇಡ ಗುಂಡು ಹಾಗೆಲ್ಲ ಇಲ್ಲೇ ತೊಳ್ಕೋಬಾರ್ದು ಒಳಗಡೆನೆ ಹೋಗಿ ತೊಳ್ಕೋಬೇಕು ನಡಿ ಅಂಗಲ್ ಕಡೆ ರಂಗು ಅಯ್ಯೋ ಅತ್ತೆ ಇವಾಗೆಲ್ಲ ಹಿಂಗೆ ಕಾಣತ್ತೆ ಒಳಗಡೆನೆ ಎಲ್ಲ ಬಚ್ಚದು

ಸುಶಿವಾ ಮನೆ ನೋಡಿ ಹೆಂಗೈತೆ ಪಳ ಪಳ ಹೊಳಿತೈತಲ್ಲೇ ಅವ್ವ ಮನೆಯೆಲ್ಲ ನೋಡಿ ಹೆಂಗೈತಿ ಕನ್ನಡಿ ಕನ್ನಡಿ ಇದ್ದಂಗೈತಿ ಅಬ್ಬಬ್ಬಾ ರಂಗು ಇವನೇ ಇದು ಗಾಜಿನ ಗಾಜಿನ ಮನೆ ಇದ್ದಂಗೈತೆಲ್ಲೇ ಉಂಗುಂಡು ನನ್ನ ಮಗ ಮತ್ತೆ ಸೊಸೆ ಅವ್ನಿಗೆ ಹೇಗೆ ಬೇಕೋ ಹಾಗೇನೇ ಕಟ್ಟಿಸ್ಕೊಂಡಿದಾಳೆ ಅಬ್ಬಬ್ಬಾ ನಮ್ಮ ಸುರೇಶ ಇಂತ ಚಂದಾಗ ಮನೆ ಕಟ್ಟಿಸ್ಕೊಂಡಾನೆ ನಂಗೆ ಗೊತ್ತೇ ಇರಲಿಲ್ಲ ಬಿಡು ಹ್ಞೂ ನಾನ್ ಒಳ್ಳೆ ಎಲ್ಲಾ ಹಿಂಗ್ ಇರ್ತಾವಲ್ಲ ಅಲ್ಲಿ ಇಲ್ಲಿ ಬಾಡಿಗೆ ಮನೆ ಗಿಡ್ಗೆ ಮನೆ ಅಂತ ಬಿಡು ಆ ಇಂತ ಚಂದವಾಗಿ ಮನೆ ಕಟ್ಟಿದನ್ ಬೆಂಗ್ಳೂರಾಗಿ ಅಂತ ಗೊತ್ತಿರ್ಲಿಲ್ಲ ಆ ಇದು ಮನೆ ಮನೆಯಲ್ಲಿ ಬಿಡಿ ದೊಡ್ಡ ಹೋಟೆಲ್ ಒಂಥರ ಆರ್ ಮನೆ ಆರ್ ಮನೆ ಇದ್ದಂಗ್ ನೋಡಂಗೆ ಗ್ಲಾಸು ಎಲ್ಲ ಪಳ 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 ಹೊಳಿತಾ ಐತಿ ಹೂಂಗುಂಡು ಇನ್ನು ಇಷ್ಟೇ ಅಲ್ಲ ಇನ್ನು ತುಂಬಾ ಇದೆ ನೀನ್ ನೋಡೋದು ಮೊದಲು ನೀವು ಫ್ಲೆ ಆಗಿ ಆಮೇಲೆ ಅಲ್ವಾ ಊಟ ಮಾಡಿ ಸುಸ್ತಾಗಿದಾನಕ್ಕೆ ಮನೆಯೆಲ್ಲಾ ನೋಡುವೆ ಅಂತೆ ಮನೆಗೆ ಯಾರು ಕಾಣ್ತಾನೆ ಸೊಸೆ ಎಲ್ಲಿ ಪ್ರವೀಣ್ ಎಟ್ಲಗ್ ಹೋಗಿದ್ದಾರೆ ಅಲ್ಲ ಗುಂಡು ಮಗ ಸೊಸೆ ಇಬ್ಳು ಕೆಲ್ಸಕ್ಕೆ ಹೋಗಿದಾಳೆ ಕಣೆ ಹಾ ಲವೀನ ಇದಾನೆ ಲೂಮ್ ಅಲ್ಲಿ ಇದಾನೆ ಟಿವಿ ನೋಡ್ತಾ ಇಲ್ಬೇಕು ಇಲ್ಲೂ ಕಲಿತೀನಿ ಹ್ಮ್ ಕರಿ ಕರಿ ಲವೀನ ಏ ಪ್ಲವೀನ ಬಾನೋ ಇಲ್ಲಿ ಯಾಲ್ ಬಂದಿದಾಳೆ ನೋಡ್ ಬಾ ಯಾಲ್ ಬಂದಿದ್ದಾಳ ಅಜ್ಜಿ ಫಸ್ಟ್ ಬಾನೋ ಒಳಗೆ ಹಾ ಬಂದೆ ಅಲ್ಕಡೆ ರಂಗು ಮಗ ಸೊಸಿಯೇ ಇಬ್ರು ಪಾಪ ದುಡ್ಗಕ್ ಹೋಗಿದ್ದಾರೆ ಈಗ ಮನೆಗ್ ಪಾಪ ಯಾರ್ ಬದುಕ್ ಮಾಡ್ತಾರೆ ಮತ್ತೆ ಸೊಸಿ ಅಲ್ಲಿಂದ ಬಂದು ಮನೆ ಬದುಕೆಲ್ಲ ಮಾಡ್ತಾಳೆ ಇಲ್ಲ ಗುಂಡು ಮನೇಲಿ ಕೆಲಸ ಮಾಡೋದಿಕ್ಕೆ ಮನೆ ಕೆಲಸದವ್ರು ಬರ್ತಾಳೆ ಹಾಂ ಎಲ್ಲ ಕ್ಲೀನ್ ಮಾಡಿ ಹೋಗ್ತಾಳೆ ಹಾಂ ಅಡುಗೆ ಮಾತ್ರ ನಾವೇ ಮಾಡ್ಕೋತೀವಿ ಹಾಂ ನಾನಿವತ್ತು ಕೆಲಸಕ್ಕೆ ಹೋಗ್ಲಿಲ್ಲ ನೀವು ಬರ್ತೀಲಿ ಅಂತ ಹೇಳಿದ್ದೆ ಅಲ್ವಾ ಅದಕ್ಕೆ ನಾನಿವತ್ತು ಲಜ್ಜಾ ಹಾಕ್ಕೊಂಡು ಮನೇಲೇ ಇದ್ದೀನಿ ಹಾಂ ಬೆಳಗ್ಗೆನೆಯ ಅಡುಗೆ ಮಾಡಿಟ್ಟು ಹೋಗಿಬಿಡ್ತಾಳೆ ಹಾಂ ಮನೆಯಿಂದ ಉಳಿದಿದ್ದೆಲ್ಲ ಮನೆ ಕ್ಲೀನಿಂಗ್ ಎಲ್ಲ ಕೆಲಸದವ್ರು ಬಂದು ಮಾಡ್ತಾಳೆ ಓಹೋ ಆಗೋದಾ ಪಾಪ ವರಗು ದುಡಿಮೆ ಮಾಡ್ಕೇ ಮನೆಗೂ ಪಾಪ ಅಡಿಗೆ ಕೆಲಸ ಎಲ್ಲ ಮಾಡ್ತಾಳೆ ನೋಡು ಎಷ್ಟು ಒಳ್ಳೆಳು ನಿನ್ ಸಾಸಿ ಓಂ ಗುಂಡು ಹೊರಗಡೆನು ಕೆಲಸ ಮಾಡ್ಕೊಂಡು ಮತ್ತೆ ಮನೇಲೂ ಕೆಲಸ ಮಾಡ್ತಾಳೆ ಆ ನೀವೆಲ್ಲ ಬಲ್ತೀಲಿ ಇವತ್ತು ಬೇಗ ಬಂದ್ಬಿಡು ಅಂತ ಹೇಳಿದೆ ಆ ಬಲ್ತೀನಿ ಅಂತೆ ಅಂತ ಹೇಳಿದಾಳೆ ಇನ್ನೇನ್ ಬಂದ್ಬಿಡ್ತಾಳೆ ಅವಳುನು ಏ ಮಂಜು ಅಜ್ಜಿ ಆಂಟಿ ಆ ಕಲ್ಕೊಂತಿದ್ದೆ ಕಣು ನಿಮ್ಮ ಮೂಲಿಗೆ ಬಂದಾಗ ನೀನು ನನ್ನನ್ನೆಲ್ಲ ಆಟ ಆಡೋದಿಕ್ಕೆ ಕಲ್ಕೊಂಡು ಹೋಗಿದ್ದಲ್ಲ ಅದನ್ನೆಲ್ಲ ಡೈಲಿ ಜ್ಞಾಪಿಸ್ಕೋತಾ ಇರ್ತೀನಿ ಕಣು ಹೌದಾ ನಾನು ಹಂಗಾರೆ ನಿಮ್ಮ ಊರಿಗೆ ಬಂದಿನಲ್ಲ ನೀನು ನನಗೆ ನಾನು ನಮ್ಮ ಊರಿಗೆ ಹೋದ್ಮೇಲೆ ಜ್ಞಾಪಿಸ್ಕೊಳ್ತಾರ ನೀನು ನನ್ನನ್ನ ಬೆಂಗಳೂರೆಲ್ಲ ಸುತ್ತಾಡಿಸ್ಬೇಕು ಆತ ಹ್ಞೂ ಸಲಿ ಮಂಜು ಆಯಿತು ಅಜ್ಜಿ ಬಿಡ ಚೆನ್ನಾಗಿದ್ದೀವಿ ನೀನ್ ಹೆಂಗದೀಯಾ ಹ್ಞೂ ಅಜ್ಜಿ ನಾನು ಚೆನ್ನಾಗಿದ್ದೀನಿ ಬನ್ನಿ ಅಜ್ಜಿ ಕುತ್ಕೊಳ್ಳಿ ಅಯ್ಯೋ ಹೌದು ಮಲ್ತೆ ಬಿಟ್ಟೆ ನೋಡು ಕುಂಡು ಹೋಗಿ ನೀವು ಹೋಗಿ ಈ ಪ್ಲಸ್ ಬನ್ನಿ ಕೈ ಮುಖ ಎಲ್ಲಾ ತೊಳ್ಕೊಂಡು ಬನ್ನಿ ನಾನ್ ನಿಮ್ಗೆ ಜ್ಯೂಸ್ ಲಾಲಿ ಮಾಡ್ತೀನಿ ಹ್ಞೂ ಸರಿ ಕಣೆ ರಂಗು ಎಲ್ಲೈತ್ ಬಸ್ಲು ಮನೆ ಲವೀಣ ಅಜ್ಜಿಗೆ ಆಂಟಿಗೆ ಮಂಜಿಗೆ ವಾಶ್ ವಾಶ್ರೂಮ್ ಎಲ್ಲಿದೆ ಅಂತ ತೋಲ್ಸು ಹಾ ಸರಿ ಅಜ್ಜಿ ಆಯ್ತು ತೋಳಿಸ್ತೀನಿ ಅಜ್ಜಿ ಆಂಟಿ ಮಂಜು ಬನ್ನಿ ವಾಶ್ ರೂಮ್ ತೋಳಿಸ್ತೀನಿ ಓ ನಡಿ ತೋರ್ಸು ಸುಶೀಲಾ ಓ ಗುಣಿನುವ ವಾಶ್ ಮಾಡ್ಕೊಂಡ್ ಬಾ ತಣ್ಣಗೆ ಜ್ಯೂಸ್ ಮಾಡ್ಕೊಡ್ತೀನಿ ಕುಡಿಯುವಂತೆ ಅಯ್ಯೋ ನಾನೇ ಮಾಡ್ತೀನಿ ಬಿಡತೆ ಪಾಪ ನಿಂಗೆ ಯಾಕೆ ಕಷ್ಟ ತರನ ಕೊಕ್ಕೀಯ ನಾನೇ ಕೈ ಕರ್ಮಕ ತಕೊಂಡ್ ಬಂದು ಮಾಡ್ಕೊಡ್ತೀನಿ ಇರು ಈ ಎಂತದೆ ಕಷ್ಟ ಸುಶೀಲಾ ನೀನು ನಮ್ಮನೆಗೆ ಬಂದಿದ್ದೀಯ ಕಣೆ ನಿನ್ ಆ నీనే నావు ఉపచాలం మార్బేకు ఓ నీనే నమిగే ఉపచాలం ఆడొదల్లా ఓ గొగు కైకల్ ముఖం తుల్కొం బలొగు నేను ఫ్లష్ జ్యూస్ మార్కొడ్తిని సర్ కణతి లవినా ఓగు తోల్సు ఇజీ బన్నీ అంటీ బన్నీ నడియప్ప మంజు బాలు నీను నన్ రూమల్లే ఫ్లష్ ఆగు వంతే ఓ సరి కణు తుషీలా ఆ బ్యాగ్ కొడిలి నా నేతిడితిని ఓగు నీ ఫ్లష్ ఆగ్ బలొగు ఓ సరి కణతి ఆ ನೋಡಿದ್ಲಲ್ಲ ಗೆಳೆಯಲೆ ಅಲ್ಲಿಂದ ಗುಂಡು ಸುಶೀಲ ಮಂಜು ಬಂದಿದ್ದಾಳೆ ಅವಳಿಗೆ ಬೆಂಗಳೂರು ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಅವಳು ಯಾವತ್ತೂ ಬೆಂಗಳೂರೇ ನೋಡಿಲ್ವಂತೆ ಅದಕ್ಕೆ ಅವಳನ್ನೆಲ್ಲ ಬೆಂಗಳೂರು ಸುತ್ತಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ ಮುಂದಿನ ಅಲ್ಲಿ ಬರುತ್ತೆ ನೋಡಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಕ್ತೀನಿ ಈ ನಿಮ್ಮ ಲಂಗು Bye bye. Thank you.